ನಿಮ್ಮಿ, ಏನಮ್ಮ ಮಾಡ್ತಿದೀಯಾ?
ಓದ್ತಾ ಇದ್ದೀನಿ ಡ್ಯಾಡಿ.
ಕತ್ಲೆಯಲ್ಲಿ ಓದ್ತಾ ಇದೀಯಾ? ಯಾಕಮ್ಮ ಸುಳ್ಳು ಹೇಳ್ತೀಯ? ನನಗೆ ಗೊತ್ತು ನಿನ್ನ ಮನಸ್ಸಲ್ಲಿ ಏನೋ ವಿಷಯ ಕೊರಿತಾ ಇದೆ ಅಂತ.
ಇಲ್ಲ ಡ್ಯಾಡಿ, ಅಂಥದ್ದೇನೂ ಇಲ್ಲ.
ಇಲ್ಲಮ್ಮ, ನೀ ನನ್ನಿಂದ ಏನೋ ಮುಚ್ಚಿರ್ತಾ ಇದೀಯಾ. ನಿಮ್ಮಿ, ಚಿಂತೆ ಅಂತನ್ನೋದು ಸೆರಗು ಕಟ್ಕೊಂಡಿರೋ ಬೆಂಕಿ ಇದ್ದ ಹಾಗೆ. ನೋಡು, ನಿನ್ನ ಮನಸ್ಸಲ್ಲಿ ಏನೇ ವಿಷಯ ಇದ್ರೂ ಮುಚ್ಚು ಮರೆಯಲ್ದ ನನ್ನ ಜೊತೆ ಹೇಳಮ್ಮ. ಒಂದ್ ವೇಳೆ ಗುರುಪ್ರಸಾದನ ಮದುವೆ ಮಾಡ್ಕೊಳ್ಳೋ ವಿಷಯದಲ್ಲಿ ನನ್ನ ಅಭಿಪ್ರಾಯ ಬದಲಾವಣೆ ಆಗಿದ್ರು ನನಗೇನು ಬೇಸರ ಇಲ್ಲಮ್ಮ. ಯಾಕೆ ಅಂದ್ರೆ ಈ ವಿಷಯದಲ್ಲಿ ನಿನ್ನ ಅಭಿಪ್ರಾಯವೇ ಮುಖ್ಯವೇ ಹೊರತು ನನ್ನ ಬಲವಂತ ಅಲ್ಲಮ್ಮ.
ಡ್ಯಾಡಿ, ಸಂಜೆ ಜಗದೀಶನ್ ನೋಡಿದೆ.
ಏನು, ಜಗದೀಶ ನೋಡಿದ್ಯಾ? ಅವನು ಇಲ್ಲಿಗೂ ಬಂದಿದ್ನಾ?
ಇಲ್ಲ, ಗುರು ಮನೆಗೆ ಬಂದಿದ್ದ.
ಗುರು ಮನೆಗ? ಅಂದ್ರೆ ಗುರುಪ್ರಸಾದ್ಗೂ ಅವನಿಗೂ ಮೊದಲಿಂದಾನೇ ಪರಿಚಯ ಇತ್ತಾ?
ಇಲ್ಲ, ಗುರು ಮನೆ ಎದುರಿಗೆ ಅವನು ಹೊಸದಾಗಿ ಬಾಡಿಗೆಗೆ ಬರ್ತಾ ಇದ್ದಾನೆ.
ಅವನು ನಿನ್ ನೋಡಿದ್ನಾ?
ಇಲ್ಲ, ನಾನಿನ್ನೂ ಅವನ ದೃಷ್ಟಿಗೆ ಬಿದ್ದಿಲ್ಲ. ಆದ್ರೆ ಮದ್ವೆ ಆದ್ಮೇಲೆ ಅವನನ್ನು ನೋಡೇ ನೋಡ್ತಾನಲ್ಲ.
ಸರಿ, ಈಗ ಏನಮ್ಮ ನೀ ಡಿಸಿಷನ್ ತಗೋತಾ ಇದೀಯಾ?
ನಿನ್ ಡಿಸಿಷನ್ ಒಂದೇ ಇಲ್ಲಿ ಫೈನಲ್ ಆಗಲ್ಲ, ಯಾಕೆಂದ್ರೆ ಸಮಸ್ಯೆ ನಮ್ಮಿಬ್ರಿಗೂ ಸಂಬಂಧಿಸಿರೋದು.
ಜಗದೀಶ್, ದಯವಿಟ್ಟು ಹಿಂದೆ ಆಗಿದ್ದನ್ನೆಲ್ಲ ಮರ್ತ್ಬಿಡಿ, ನಾನು ಮರ್ತ್ಬಿಡ್ತೀನಿ. ಮತ್ತೆ ನಾ ಫ್ರೆಂಡ್ಸ್ ಆಗೋಣ.
ಹ್ಮ್ ಸ್ವಾಭಿಮಾನ ಅನ್ನೋದು ನನಗೂ ಇದೆ, ಅದನ್ನ ಮೀರಿ ನಡೆಯಕ್ಕೆ ನನ್ ಮನಸ್ಸು ಒಪ್ಪಲ್ಲ.
ನಿಮ್ ಸ್ವಾಭಿಮಾನಕ್ಕೆ ತೊಂದರೆ ಬರೋ ಥರ ನಾನೆಲ್ಲಿ ನಡ್ಕೊಂಡೆ?
ಈ ಪ್ರಶ್ನೆನ ನನ್ ಬದಲು ನಿನ್ನ ಆತ್ಮಸಾಕ್ಷಿನ ಕೇಳು, ಸರಿಯಾದ ಉತ್ತರ ಸಿಗುತ್ತೆ.
ಪ್ಲೀಸ್ ಜಗ್ಗು, ಇಂಥ ಸಣ್ಣ ಸಣ್ಣ ವಿಷಯನೆಲ್ಲ ಡೀಪಾಗಿ ತಗೋಬಾರ್ದು.
ನಿಮ್ಮಿ, ನನ್ನ ಹೃದಯ ಹೂವಿನ ತರ, ಅದ್ರ ಮೇಲೆ ಸ್ವಲ್ಪ ಭಾರ ಬಿದ್ದರೂ ಅದು ನುಜ್ಗುಜ್ಜ ಹೋಗುತ್ತೆ. ಮದುವೆ ಆದ್ಮೇಲೂ ಲೈಫಲ್ಲಿ ಈ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದ್ರೆ ನಾವು ಖಂಡಿತ ಹ್ಯಾಪಿ ಆಗಿರಕ್ಕಾಗಲ್ಲ.
ಅಯ್ಯೋ, ನೀವ್ ಯಾಕೆ ನಾನು ಅರ್ಥ ಮಾಡ್ಕೋತಾ ಇಲ್ಲ? ಇನ್ನೊಂದ್ಸರಿ ಹೀಗಾಗಕ್ ನಾನು ಬಿಡಲ್ಲ. ಇದೊಂದ್ಸರಿ ಕ್ಷಮಿಸ್ಬಿಡಿ ಪ್ಲೀಸ್.
ಹ್ಮ್ ಪ್ಲೀಸ್ ಅನ್ನೋದು ಇಂಗ್ಲಿಷ್ನವ್ರು ನಮ್ಗೆ ಬಿಟ್ಟು ಹೋದ ಕೆಟ್ಟ ಪದ. ಅದನ್ನು ಉಪಯೋಗಿಸಿ ಕೆಟ್ಟ ಕೆಲಸ ಮಾಡೋ ಒಳ್ಳೆಯವರಾಗ್ಬಿಡ್ಬೋದಾ? ನೋ, ಇಂಥ ಹಿಪೋಕ್ರಸಿಗೆಲ್ಲ ನಾನು ಬಗ್ಗೋದಿಲ್ಲ. ನೀನ್ ಮಾಡಿದ ತಪ್ಪಿಗೆ ಶಿಕ್ಷೆ ಆಗ್ಲೇಬೇಕು.
ಶಿಕ್ಷೆನಾ?
ಎಸ್, ನನ್ ಮದುವೆ ಆಗುವಂತ ಭಯಂಕರವಾದ ಶಿಕ್ಷೆ.
ಡಿಸೈಡ್ ಮಾಡ್ದೆಪ್ಪ.
ಈ ಮದ್ವೆಗೆ ನನ್ನ ಒಪ್ಪಿಗೆ ಇದೆ.
ನೋಡಿ, ನೀವು ಒಪ್ಪೋದು, ಅವರಿಬ್ರು ಒಪ್ಪೋದು, ಆದ್ರೆ ಈ ಮದ್ವೆಗೆ ನಾನ್ ಮಾತ್ರ ಒಪ್ಪೋದಿಲ್ಲ. ಆ ಗಯ್ಯಾಳಿನ ಏನಾರು ಈ ಮನೆ ಸೊಸೆ ಮಾಡ್ಕೊಂಡ್ಬಿಟ್ರೆ ಈ ಮನೆನ ಗುಡ್ಸಿ ಗುಂಡಾಂತರ ಮಾಡ್ಬಿಡ್ತಾಳ ಅಷ್ಟೇ.
ಬಾಗಿ, ಇಲ್ಲದನ್ನ ಕಲ್ಪನೆ ಮಾಡ್ಕೊಂಡು ಏನೇನೋ ಹೇಳ್ಬೇಡ ಕಣೆ. ನೋಡೋ, ಹುಡುಗಿ ಬುದ್ಧಿವಂತೆ, ವಿದ್ಯಾವಂತೆ, ಲಕ್ಷಣವಾಗಿದ್ದಾಳೆ, ಮೇಲಾಗಿ ಸಂಸಾರನ ತೂಗಿಸ್ಕೊಂಡು ಹೋಗೋ ಸಾಮರ್ಥ್ಯ ಇದೆ. ಇದಕ್ಕಿಂತ ಇನ್ನೇನೇ ಬೇಕು?
ಸಾಕ್ ನೀವು ಹೊಗಳಿದ್ದು. ನಮ್ ಗುರು ಎಳೆ ಮಗು ಇದ್ದಾಗೆ, ಅವಳು ನೋಡಿದ್ರ ಗಂಡು ಬೇರೆ ಗಂಡು ಬೇರೆ ಇದ್ದಾಗಿದ್ದಾಳೆ. ಯಾವ್ದೋ ಹುಡುಗ ಮುಖಕ್ ಮುಖ ಕೊಟ್ಟು ಮಾತಾಡಿದಿಕ್ಕೆ ಕೈಗೆ ಚಪ್ಪಲಿ ತಗೊಂಡಿದ್ಲಂತೆ, ನಿಮಗ್ ಗೊತ್ತಾ?
ಹಾ, ಹುಡುಗರೇನ್ ಕಮ್ಮಿನ? ಇವಳು ಕೈಗೆ ಚಪ್ಪಲಿ ತಗೊಳ್ಳೋ ಹಾಗೆ ಏನಾದ್ರೂ ಮಾತಾಡಿರ್ತಾರೆ. ಯಾವುದು ಬೇಡ, ನಿನ್ನ ವಿಷಯನೇ ಹಳೆ ಜ್ಞಾಪಿಸ್ಕೋ. ಮದುವೆಗೆ ಮುಂಚೆ ನೀನು ಒಂದ್ ದಿವಸ ರಸ್ತೆನಲ್ಲಿ ಬರ್ತಾ ಇರ್ಬೇಕಾದ್ರೆ ನಾನು ಕ್ಯಾಶುವಲ್ ಆಗಿ ಮಾತಾಡೋದಕ್ಕೋಸ್ಕರ ಬಂದೆ ನಿನ್ನ ಹತ್ರ.
ಸಾಕ್ ಸಾಕ್ ಸಾಕ್, ಅದು ನಮ್ ಕಾಲ, ಈಗಿನ ಕಾಲದ ನೋಡ್ರಿ.
ಈಗಿನ ಮಾತನ್ನೇ ಆಗಿನ ಪರಿಸ್ಥಿತಿಗೆ ಹೋಲ್ಸಿ ಮಾತಾಡ್ದೆ ಕಣೆ. ಆಗಲೇ ಕಾಲ ಅಷ್ಟು ಮುಂದುವರೆದಿರ್ಬೇಕಾದ್ರೆ ಈಗ ಇನ್ನೆಷ್ಟು ಬದಲಾಗಿರ್ಬೇಕು?
ಎಷ್ಟೇ ಬದಲಾಗಿದ್ರು ಹೆಣ್ಣು ಅಂದ್ಮೇಲೆ ನಯ ವಿನಯ ಭಯ ಭಕ್ತಿ ಇದೆಲ್ಲ ಇರ್ಬೇಕು. ಅದು ಬಿಟ್ಟು ಗಂಡು ಬೀರಿ ತರ ಇದ್ರೆ ಯಾರು ತಾನೇ ಇಷ್ಟ ಆಗುತ್ತೆ ಹೇಳಿ? ಏನ್ರಿ, ಅವಳು ಈ ಮನೆ ಸೊಸೆಯಾಗಿ ಬಂದ್ರೆ ನನ್ನ ನಿಮ್ಮ ಗತಿ ಏನಾಗುತ್ತೆ ಯೋಚನೆ ಮಾಡಿದೀರಾ?
ಏನಾಗತ್ತೆ?
ಏನಾಗುತ್ತಾ? ನಾವಿಬ್ರು ಯಾವ್ದಾದ್ರು ದೇವಸ್ಥಾನದಲ್ಲೋಗಿ ಭಜನೆ ಮಾಡ್ಬೇಕಾಗತ್ತೆ.
ಓಹೋ, ಅರ್ಥವಾಯ್ತು ಬಿಡು. ಆ ಹುಡುಗಿ ನಮ್ಮನೆಗೆ ಬಂದ್ರೆ ಅತ್ತೆ ದರ್ಬಾರ್ ಏನು ನಡೆಯಲ್ಲ ಅನ್ನೋ ಭಯ ನಿನಗೆ. ನೋಡ, ನೀನೇನು ವರಿ ಮಾಡ್ಕೋಬೇಡ. ನನ್ನ ಸೊಸೆಗೆ ಹೇಳಿ ನಿನಗೆ ಆ ಅವಕಾಶನ ನಾನೇ ಮಾಡ್ಕೊಡ್ತೀನಿ, ಸರಿನಾ?
ನಿಮ್ಗೆ ಯಾವಾಗಲೂ ತಮಾಷೆನೆ, ನನ್ ಕಷ್ಟ ನಿಮ್ಗೆ ಹೇಗೆ ಗೊತ್ತಾಗ್ಬೇಕು ರೀ? ಇಪ್ಪತ್ನಾಲ್ಕು ಗಂಟೆ ಅವಳ ಜೊತೆ ಮನೆಗಿರ್ಬೇಕಾದ್ದು ನಾನು, ನೀವಲ್ಲ. ಅಲ್ಲ ರೀ, ಸಣ್ಣ ಪುಟ್ಟ ಮಾತ್ಗೆಲ್ಲ ಅವಳ ಕಾಲ್ ಕೆರ್ಕೊಂಡು ನನ್ನ ಹತ್ರ ಜಗಳಕ್ ಬಂದ್ರೆ ಅಕ್ಕಪಕ್ಕದವ್ರು ಏನ್ ಹೇಳ್ತಾರೆ?
ಏನ್ ಹೇಳ್ತಾರೆ? ಎಲ್ರ ಮನೇಲೂ ನಡೆಯೋ ಹಾಗೆ ನಮ್ಮನೇಲಲ್ವೇ ಅತ್ತೆ ಸೊಸೆ ಜಗಳ ನಡೀತಿದೆ ಅಂತ ಹೇಳ್ತಾರೆ.
ಅಂದ್ರೆ ಎಲ್ಲಾರ್ ಮನೆಗ್ ನಡೆಯೋದ್ ನಮ್ಮ ಮನೆಗ್ ನಡಿಬೇಕಾ?
ನೋಡೆ, ಲೋಕ ಹಾಗೆ ನಡೀತಾ ಇದೆಯೋ ಹಾಗೆ ನಾವು ನಡ್ಕೊಂಡು ಹೋಗ್ತಾ ಇರ್ಬೇಕು.
ವಾಹ್, ನೂರಕ್ಕೊಂದು ಮಾತು ಇಲ್ಲ, ಸಾವಿರಕ್ಕೊಂದು ಮಾತು.
ಏ ತಲಾಟೆ, ನೀನ್ ಯಾಕೋ ಬಂದೆ ಮಧ್ಯದಲ್ಲಿ?
ಅಮ್ಮವ್ರೆ, ಮದ್ಯ ಬಾಯಾಗ್ತೀನಿ ಅಂತ ತಪ್ಪು ತಿಳ್ಕೊಬೇಡಿ. ಈ ಮನೆ ಚಿಕ್ಕಂದಿನಿಂದಲೂ ಸಕ್ ಉಪ್ಪು ತಿಂದು ಬೆಳೆದಿದ್ದೀನಿ. ಈ ಮನೆ ಕಷ್ಟ ಸುಖದಲ್ಲಿ ನನಗೂ ಪಾಲಿದೆ ಅಂದ್ಕೊಂಡಿದ್ದೀನಿ.
ನೋಡ, ನೀನ್ ಏನ್ ಹೇಳ್ಬೇಕು ಅಂತ ಅನ್ಸುತ್ತೋ ಅದನ್ನ ಧೈರ್ಯವಾಗಿ ಹೇಳೋ ಹಕ್ಕು ನಿನಗಿದೆ, ಹೇಳು.
ಅಮ್ಮವ್ರೆ, ನೀವು ತಿಳ್ಕೊಂಡ ಹಾಗೆ ಆ ಹುಡುಗಿ ಏನಿಲ್ಲ. ನೋಡ ಗೈಯಾಳಿ ತರ ಇದ್ರು ಮನಸ್ಸು ಮಾತ್ರ ಮಲ್ಲಿಗೆ ಮಲ್ಲಿಗೆ ಮಳ್ಳಿ ಮಳ್ಳಿ ಮಂಚು ಕಾಲೆಷ್ಟು ಅಂದ್ರೆ ಮೂರು ಮತ್ತೊಂದು ಅಂತಾರಲ್ಲ, ಅಂತ ಹುಡುಗಿ ತರೋದ್ಕಿನ್ನ ಈ ಹುಡುಗಿ ಸಾವಿರ ಪಾಲು ಮೇಲು. ಇದ್ರ ಮೇಲೆ ನಿಮ್ಮಿಷ್ಟ.
ಹ್ಮ್, ಆ ಹುಡುಗಿನ ಇವನ್ ಅರ್ಥ ಮಾಡ್ಕೊಂಡಷ್ಟು ನೀನ್ ಅರ್ಥ ಮಾಡ್ಕೊಳ್ಳಿಲ್ವಲ್ಲೇ ಅಲ್ವೇ? ಇಂಥ ಒಳ್ಳೆ ಸಂಬಂಧನ ನೀನು ಬೇಡ ಅಂತ ಇದೆಯಲ್ಲ, ನಿನ್ಗೇನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಕಣೆ ನನಗೆ.
ಸಂಬಂಧ ಸರಿ ಇಲ್ಲ ಅಂತ ನಾನು ಹೇಳಿಲ್ಲ. ಹುಡುಗಿ ಸ್ವಲ್ಪ ಹೊರಟು ಅನ್ಸ್ತು, ಅದಕ್ಕೆ ಹೇಳ್ದೆ.
ಭಾಗಿ, ನೀನು ಆ ಹುಡುಗಿಯ ಒಂದು ಮುಖ ನೋಡಿದ್ಯಾ ಅಷ್ಟೇ, ಇನ್ನೊಂದು ಮುಖ ನೋಡಿಲ್ಲ.
ಅಂದ್ರೆ
ಅಂದ್ರೆ ಗುರು ತಪ್ಪು ಮಾಡ್ದ ಅಂತ ತಿಳ್ಕೊಂಡು ಅವನ ಮೇಲೆ ರೇಗಾಡಿದ್ದೇನೋ ನಿಜ ಇವಳು. ಆದ್ರೆ ನಿಜ ಸ್ಥಿತಿ ತಿಳಿದ ಮೇಲೆ ನಮ್ಮನೆಗೆ ಬಂದು ನಮ್ಮ ಹತ್ರ ಕ್ಷಮಾಪಣೆ ಕೇಳ್ಕೊಂಡ್ಲು ಕಣೆ ಅವಳು. ಹಾ, ಈಗಲಾದ್ರೂ ನಿನಗೆ ಆ ಹುಡುಗಿ ಒಪ್ಗೆನಾ? ಆ ನಿನ್ನ ಮುಖ ನೋಡಿದ್ರೆ ಆ ಹುಡುಗಿ ಒಪ್ಗೆ ಅಂತ ಹೇಳ್ತಾ ಇದೆ. ಇನ್ನು ಆ ತುಟಿ ಅಂಚಿನಲ್ಲಿ ನಗು ನಿಂತಿದೆ, ಅದು ಹೊರಗಡೆ ಬರಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದೆ. ಆ ನಗು ಬಂತು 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 ಬಂತು. ಆ ಈಗಲಾದ್ರೂ ಹೇಳು, ಆ ಹುಡುಗಿ ನಿನಗೆ ಒಪ್ಪಿಗೆ ತಾನೆ?
ಒಪ್ಕೇರಿ, ಅಪ್ಪ ಮಗನೇ ಒಪ್ಪಿದ್ಮೇಲೆ ನಾನ್ಯಾಕೆ ಮೊದ್ಲೇ ತಲೆ ಹಾಕ್ಲಿ?
ನಿರ್ಮಲ, ನನ್ನ ನಿನ್ನ ಮೊದಲನೇ ಭೇಟಿ ಜ್ಞಾಪಕ ಇದೆಯಾ?
ಹ್ಮ್
ಈಗ ನೀನ್ ನೋಡ್ತಾ ಇದ್ರೆ ಅದೇ ಹುಡುಗಿನ ನೀನು ಅಂತ ಅನುಮಾನ ಬರುತ್ತೆ.
ಅವತ್ ನಾನ್ ಹಾಗೆ ನಡ್ಕೊಂಡಿದ್ರಿಂದ ತಾನೇ ನಿಮಗ್ ನಾನ್ ಬೇರೆ ಹುಡುಗಿರ್ಗಿಂತ ಡಿಫ್ರೆಂಟ್ ಆಗಿ ಕಾಣಿಸೋದು.
ಅದು ಸರಿಯೇ, ಆದ್ರೆ ಮದ್ವೆ ಆದ್ಮೇಲೆ ಹಾಗೆಲ್ಲ ರೆಬೆಲ್ ಆಗಲ್ಲ ತಾನೆ? ಯಾಕೆ ಅಂದ್ರೆ ನಾನ್ ಭಾರಿ ಸಾಧು ಮೇಡಮ್. ಹೀಗೆ ಇರೋ ಹಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೆ.
ಆಹಾ, ಆಸೆ ನೋಡು.
ಆಸೆ ಇರೋದ್ರಿಂದನೇ ಇವತ್ತು ಈ ಪ್ರಪಂಚ ನಡೀತಾ ಇರೋದು ಗೊತ್ತಾ my dear Nimmi?
ನಿಮ್ಮಿನ
ಯಾಕೆ ನಾನು ನಿನ್ನ ನಿಮ್ಮಿ ಅಂತ ಕರಿಬಾರ್ದಾ?
ಹಾಗೇನಿಲ್ಲ, ನನಗ್ ತುಂಬಾ ಹತ್ರವಾಗಿರೋರು ಮಾತ್ರ ಹಾಗೆ ಕರೆಯೋದು.
ನನಗಿಂತ ಹತ್ತಿರದವರು ಬೇರೆ ಯಾರಿದ್ದಾರೆ ನಿನಗೆ?
ಯಾಕೆ ನಾನಿಲ್ವಾ ನಿಮ್ಮಿ?
ಇಲ್ಲ
ಇಲ್ಲ ಅಂತ ಅಷ್ಟು ಜೋರಾಗಿ ಯಾಕೆ ಕಿರಿಸ್ತಿದ್ಯಾ ನಿಮ್ಮಿ? ನಿಧಾನವಾಗಿ ಹೇಳಿದ್ರು ನನಗೆ ಕೇಳಿಸುತ್ತೆ.
ಇಲ್ಲ, ಅದು ಎಮೋಷನಲ್ ಆಗಿ ಹೇಳ್ದೆ ಅಷ್ಟೇ.
ಹ್ಮ್ ಹ್ಮ್ ಸುಳ್ಳು ಹೇಳದ್ ತಪ್ಪು.
ನಿಜ ಅಂತ ಸುಳ್ಳು ಹೇಳೋದಕ್ಕೆ ನನಗ್ ಬರಲ್ಲ.
ಸಂದರ್ಭ ಬಂದ್ರೆ ಯಾರಾದ್ರೂ ಹೇಳಲೇಬೇಕಾಗತ್ತೆ.
ನೀವು ಹೇಳ್ತೀರಾ?
ಅನಿವಾರ್ಯ ಆದ್ರೆ
ಅನಿವಾರ್ಯ ಆದ್ರೆ ನನ್ ಬಗ್ಗೆನೂ ಸುಳ್ಳು ಹೇಳ್ತೀರಾ?
ಶ್ಯೂರ್, ನಿನ್ನ ಪ್ರೀತಿಸ್ತಾನೆ ಇಲ್ಲ ಅಂತಾನೂ ಹೇಳಬಲ್ಲೆ.
ಅದು ನಿಜನಾ?
ನಿರ್ಮಲ, ಯಾಕೆ ಏನೇನೋ ಮಾತಾಡ್ತಿದ್ಯಾ? ಹುಷಾರಾಗಿದ್ಯಾ ತಾನೆ?
I am perfectly all right. ಏನೋ ಹಳೇದ್ ನೆನಪಾಯ್ತು.
ಅಷ್ಟೇ ತಾನೇ, ಹಳೆದನ್ನೆಲ್ಲ ಮರ್ತು ಬಿಡ್ಬೇಕು. Past is past.
ಹೊತ್ತಾಯ್ತು, ಹೋಗೋಣ.
ಹಾ ಹೋಗೋಣ, ನನಗೂ ಸ್ವಲ್ಪ ಶಾಪಿಂಗ್ ಇದೆ.
ಏ ನಿರ್ಮಲಾ,
ಏನೇ ನನ್ ಗುರ್ತು ಸಿಕ್ಲಿಲ್ವಾ?
ಸುಮನ್, ಒಂದ್ ನಿಮಿಷ.
ಇದೇನೇ ನೀನಿಲ್ಲಿ?
ನಮ್ ತಂದೆಗೆ ಇಲ್ಲಿಗೆ ಟ್ರಾನ್ಸ್ಫರ್ ಆಯ್ತು. ಹೌದಾ? ನೀನ್ ಹೇಗಿದೀಯಾ? ಆ ನಿನ್ ಉಡುಪಿ ಜಗ್ಗಿ.
ಅದೆಲ್ಲ ಆಮೇಲೆ ಹೇಳ್ತೀನಿ, ಬಾ ಹೋಗೋಣ. ರೀ, ಇವಳು ಮೈಸೂರಿನ ನನ್ನ ಕ್ಲಾಸ್ಮೇಟ್ ಆಗಿದ್ಲು, ಸುಮನ್ ಅಂತ, ನನ್ ವುಡ್ಬಿ.
ಗುರುಪ್ರಸಾದ್ ಅಂತ. ನಮಸ್ಕಾರ.
ನಮಸ್ಕಾರ.
ಎಷ್ಟ್ ದಿನ ಆದ್ಮೇಲೆ ನೀನ್ ಸಿಕ್ಕಿದ್ಯಾ? ನಿನ್ನ ಹತ್ರ ತುಂಬಾ ಮಾತಾಡೋದಿದೆ, ಇವತ್ ನೀನ್ ನಮ್ಮ ಮನೆಗ್ ಬರ್ಲೇಬೇಕು.
ನೀವೆಲ್ಲ ಹೊರಟಾಗಿದೆ,
ಅದು ಪರವಾಗಿಲ್ಲ ಗುರು, ನೀವು ಶಾಪಿಂಗ್ ಮುಗಿಸ್ಕೊಂಡ್ ಮನೆಗ್ ಹೋಗಿರಿ, ನಾನು ಇವಳು ಆಟೋ ತಗೊಂಡು ಮನೆಗ್ ಹೋಗ್ತೀವಿ. ಸಾರಿ ಗುರು. ಆಟೋ
ಬರ್ತೀವಿ.
ಏನಪ್ಪ ಇದು, ಶಾಪಿಂಗ್ ಬರ್ತೀನಿ ಅಂತ ಬಂದೋಳು ರಸ್ತೆಯಲ್ಲಿ ಯಾರೋ ಫ್ರೆಂಡ್ ಸಿಕ್ಕಿದ್ಲು ಅಂತ ಹೊರಟೇ ಬಿಟ್ಲಲ್ಲ. ಮದ್ವೆ ಆದ್ಮೇಲೂ ಇದೆಲ್ಲ ರಿಪೀಟ್ ಆಗದೆ ಇಲ್ಲಪ್ಪ ಭಗವಂತ.
ಸಾರಿ ನಿರ್ಮಲಾ, ವಿಷಯ ಹೀಗೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ. ಹೌದು, ಆ ಜಗದೀಶ್ ಅಂತೋನಂತ ಗೊತ್ತಿದ್ರು ನೀನು ಅವನ ಏನು ಕೇಳಲಿಲ್ವಾ? ಯಾಕಸಿ ಮುಖ ಕುಗಿಬೇಕಾಗಿತ್ತು.
ಹೋಗ್ದೆ ಕಣೆ. ಛೀ, ನೀನ್ ಈ ತರ ಮಾಡ್ತೀಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಖಂಡಿತ ನಿನ್ ಮನುಷ್ಯನೇ ಅಲ್ಲ.
ಹ್ಮ್ ಸರಿ, ರಾಕ್ಷಸ ಅಂತಾನೆ ಅನ್ಕೋ, ಅದರಿಂದ ನನಗೇನು ನಷ್ಟ ಇಲ್ಲ.
ನಷ್ಟ ಮಾಡ್ಕೊಳ್ಳೋಷ್ಟು ದೊಡ್ಡ ಮನುಷ್ಯ ನೀನಲ್ಲ ಅಂತ ನನಗ್ ಚೆನ್ನಾಗ್ ಗೊತ್ತು. ಲಾಭ ಇರೋ ಕಡೆ ಕಣ್ ಹಾಕೋ ಕೆಟ್ಟ ಹುಳು ನೀನು.
ಕೆಟ್ಟವನು ಒಂದು ಗೊತ್ತಿದ್ದು ಗೊತ್ತಿದ್ದು ಯಾಕೆ ನಾನು ಸ್ನೇಹ ಮಾಡ್ದೆ?
ಇದು ಗೊತ್ತಿದ್ದು ಆಗಿರೋ ಸ್ನೇಹ ಅಲ್ಲ, ಪ್ರೀತಿ ನಾಟಕ ಮಾಡಿ ನೀನ್ ನನಗ್ ಮೋಸ ಮಾಡ್ದೆ.
ಮೋಸ ಮಾಡ್ತಾ ಇರೋದು ನಾನಲ್ಲ, ನೀನು. ಮದುವೆ ಆಗ್ತೀನಿ ಮದುವೆ ಆಗ್ತೀನಿ ಅಂತ ಹೇಳಿ ನನ್ನ ನಂಬಿಸಿ ನನ್ನ ಲೈಫಲ್ಲಿ ಹುಡುಗಾಟ ಆಡಿ ಈಗ ನೋಡಿದ್ರೆ ನನ್ನೇ ಕೆಟ್ಟ ಹುಳ ಅಂತ ಬೈತೀಯ.
ನೀನ್ ಮಾಡಿರೋ ಕೆಲ್ಸ ಅಂಥದ್ದು.
ನಡೆದೋದ ವಿಷಯಗಳ ಬಗ್ಗೆ ಎಷ್ಟೇ ಚರ್ಚೆ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಈಗ ಮುಂದೆ ಆಗ್ಬೇಕಾಗಿರೋದು ಹೇಳು.
ನಿನ್ನಿಂದ ನನ್ಗಾಗ್ಬೇಕಾಗಿರೋದು ಏನೂ ಇಲ್ಲ. ನನ್ನ ನಿನ್ನ ಸಂಬಂಧ ಒಂದು ಮುಗ್ದೋದ ಅಧ್ಯಾಯ.
ನಮ್ಮಿಬ್ರ ಮಧ್ಯೆ ಬೆಳೆದಿರೋದು ಬರೀ ಬಾಯಿ ಮಾತಿಂದ ಕಡ್ದೋಗೋ ಸಂಬಂಧ ಅಲ್ಲ. ಇನ್ನೊಂದ್ಸಲ ಸರಿಯಾಗಿ ಯೋಚನೆ ಮಾಡಿ ಹೇಳು.
ನೀನ್ ಒಂದ್ ಸರಿ ಅಲ್ಲ, ನೂರ್ ಸರಿ ಹೇಳಿದ್ರು ನಂದು ಒಂದೇ ನಿರ್ಧಾರ, ಆಗಲ್ಲ ಆಗಲ್ಲ ಆಗಲ್ಲ.
ಸರಿ, ಹಾಗಾದ್ರೆ ನನ್ನ ನಿರ್ಧಾರನೂ ಕೇಳಿ ಹೋಗು. ಒಂದ್ ವೇಳೆ ನೀನು ನನ್ನ ಬಿಟ್ಟು ಬೇರೆ ಯಾರನ್ನಾರ ಮದುವೆ ಆದೆ, ಬದುಕಕ್ಕೂ ಆಗದೆ ಸಾಯಕ್ಕೂ ಆಗದೆ ಹುಚ್ಚ ಹಿಡಿದು ನಿನ್ ಜೀವನದ ಮೇಲೆ ನಿನಗೇ ಜಿಗುಪ್ಸೆ ಬರೋ ಹಾಗೆ ಮಾಡ್ಲಿಲ್ಲ, ನನ್ನ ಹೆಸರು ಜಗದೀಶನೇ ಅಲ್ಲ.
ಈಜೆ ನನ್ನೇ ಹತ್ರ ಹೆದರ್ಸಕ್ಕೆ ಎಷ್ಟು ಧೈರ್ಯ ಇರ್ಬೇಕು ಹಂಗೆ?
ಹೋಗ್ಲಿ ಬಿಡು, ಯಾಕೆ ಇಷ್ಟೊಂದು ಎಕ್ಸಿಟ್ ಆಗ್ತೀಯಾ? ಸದ್ಯ ಅಷ್ಟಕ್ಕೆ ತೊಲಗ್ತಲ್ಲ ಆ ಪೀಡೆ.
ತೊಲಗ್ಲಿಲ್ಲ ಕಣೆ, ಮತ್ತೆ ವಕ್ಕರಿಸಿದೆ.
ಅಂದ್ರೆ?
ಜಗದೀಶ್ ಈಗ ಗುರುಮನೆ ಎದುರಲ್ಲೇ ಬಾಡಿಗೆಗಿರೋದು.
ಹೌದಾ?
ಅಯ್ಯೋ, ನಾನೇ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ನೀನ್ ಯಾಕೆ ಇಷ್ಟು ತಲೆ ಕೆಡ್ಸ್ಕೊತಾ ಇದೀಯಾ? ಸುಮನ್, ಬೈ the by, ನನ್ ಮದ್ವೆಗೆ ಇನ್ನು ಹತ್ತೇ ದಿನ ಇರೋದು. ಇನ್ವಿಟೇಷನ್ ಕಾರ್ಡ್ ಪ್ರಿಂಟಿಂಗ್ ಹೋಗಿದೆ, ಬಂದ್ಮೇಲೆ ಕೊಡ್ತೀನಿ. ಖಂಡಿತ ಬರ್ಬೇಕು ಮದ್ವೆಗೆ.
Coat pant.
ಯಜಮಾನ್ರೆ, ಕೋಟು ಪ್ಯಾಂಟ್ ಎಲ್ಲ ಹಳೆ ಫ್ಯಾಷನ್ ಅಲ್ವಾ? ನನಗೆ ಅನ್ಸುತ್ತೆ ಸಫಾರಿ ಸುಟ್ಟು ಲೈಲಾನ್ ಬೂಟ್ ನಮ್ ಗುರಪ್ಪನವ್ರಿಗೆ ಒಳ್ಳೆ ಸೂಟ್ ಆಗುತ್ತೆ.
ನೋಡ, ನನ್ನ ಮದುವೆಯಲ್ಲಿ ನಾನು ಸೂಟ್ ಹಾಕಿದ್ದೆ, ನನ್ನ ಮಗನೂ ಸೂಟ್ ಹಾಕ್ಲೇಬೇಕು.
ಸರಿ ಬಿಡಪ್ಪ. ಆಮೇಲೆ ನಿರ್ಮಲಮ್ಮನವ್ರಿಗೆ ಮುನ್ನೂರು ರೂಪಾಯಿ ಕೊಟ್ಟು ಒಳ್ಳೆ ರೇಷ್ಮೆ ಸೀರೆ ತರೋಣವಾ? ಯಾಕೆ ಸರ್ ಹಂಗಂತೀರಾ?
ಅಲ್ವೋ, ಮುನ್ನೂರು ರೂಪಾಯಿಗೆ ಒಂದು ಒಳ್ಳೆ ಕಾಟನ್ ಸೀರೆನೇ ಸಿಗಲ್ಲ, ರೇಷ್ಮೆ ಸೀರೆ ಸಿಗುತ್ತೇನೆಯಾ?
ಹಂಗಾದ್ರೆ ರೇಷ್ಮೆ ಸೀರೆ ಅಷ್ಟೊಂದು ಜಾಸ್ತಿನಾ?
ರೇಷ್ಮೆ ಸೀರೆ ಅಲ್ಲ, ಎಲ್ಲಾ ಪದಾರ್ಥದ ಬೆಲೆನೂ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಮ್,
ಒಂದಕ್ಕೆ ಹತ್ತರಷ್ಟು ಆಗ್ಬಿಟ್ಟಿದೆ. ಬೆಲೆ ಇಲ್ಲದೆ ಇರೋದು ಒಂದಕ್ಕೆ, ಮನುಷ್ಯನಿಗೆ.
ಯಾವ್ದಕ್ಕೆ?
ಸರ್.
ಓ ನಮಸ್ಕಾರ, ಬನ್ನಿ ಸರ್. ಇವರು ನಮ್ಮ ಯಜಮಾನರು.
ಹಲೋ ಸರ್, I am Jagadish.
ಇವರು
ನಿಮ್ಮ ಎದುರುಗಡೆ ಮನೆಗೆ ಬಾಡಿಗೆಗೆ ಬಂದಿದ್ದೀನಿ.
ಓ, ನೀವ ಇಲ್ಲಿ ಬಾಡಿಗೆಗೆ ಬಂದಿರೋದು? ಕೂತ್ಕೊಳ್ಳಿ.
Thank you sir.
ಯಾವೂರು ನೀವು?
ಹುಟ್ಟಿದ ತಿಪಟೂರು, ಬೆಳೆದಿದ್ ಮೈಸೂರು, ಓದಿದ್ ಮಂಗಳೂರು, ಕೆಲ್ಸಕ್ಕಾಗಿ ಅಲ್ದಿದ್ದು ಊರೂರು, ಈಗ ಸೆಟ್ಲ್ ಆಗಿರೋದು ಬೆಂಗಳೂರು.
ಊರ ಹೆಸರು ಕೇಳಿದ್ರೆ ಇಡೀ ಜಾತಕನೇ ಹೇಳ್ಬಿಟ್ರಲ್ಲ.
ಇಡೀ ಜಾತಕ ಎಲ್ಲಿ ಹೇಳಿದ್ದೇನೆ ಸರ್? ಜಾತಕದ ಮೇಲೆ ಇರುತ್ತಲ್ಲ ಕುಲದೇವತಾ ಪ್ರಸನ್ನ, ಅದನ್ನಷ್ಟೇ ನಾ ಹೇಳಿರೋದು.
ಕುಂಡ್ಲಿನ ಇನ್ಮೇಲೆ ಹೇಳ್ತೀರಾ ನೀವು?
<laughs> ಕುಂಡ್ಲಿ ಈಗಲೇ ಎಲ್ಲಿ ಸರ್ ಹೇಳಕ್ಕಾಗುತ್ತೆ? ಅದೇನಿದ್ರು ಎಲೆ ಅಡಕೆ ದಕ್ಷಿಣೆ ಇಟ್ಟ ಮೇಲೇನೆ ಹೇಳೋದು.
ಬಹಳ ತಮಾಷೆಯಾಗಿ ಮಾತಾಡ್ತೀರಾ ನೀವು. ಸದ್ಯ ನಾನು ದಕ್ಷಿಣ ಇಟ್ಟು ಕುಂಡ್ಲಿ ಕೇಳೋದಕ್ಕೆ ನಮ್ಮ ಮನೇಲಿ ಹೆಣ್ಮಕ್ಳಿಲ್ಲ. ಅಂದಾಗೆ ನೀವು ಸಿಂಗಲ್, ಡಬಲ್, ತ್ರಿಬಲ್?
ಸದ್ಯಕ್ಕೆ ಸಿಂಗಲ್ಲು, ತವ್ರ ಮನೇಲಿರೋದು ಸೇರಿಸಿದ್ರೆ ಡಬಲ್ಲು. ತ್ರಿಬಲ್ ಬಗ್ಗೆ ಇನ್ನು ಯೋಚನೆ ಮಾಡಿಲ್ಲ ಸರ್.
ಹ್ಮ್, ನಿಮ್ಮ ಹತ್ರ ಮಾತಾಡ್ತಾ ಇದ್ರೆ ಹಾಗೇ ಕೇಳ್ಕೊಂಡು ಕೂತ್ಕೊಳ್ಳೋಣ ಅನ್ಸುತ್ತೆ.
ಸರಿಯಾಗಿದೆ ಜೋಡಿ. ನಮ್ಮ ಯಜಮಾನರು ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರ್ತಾರೆ. ಜೊತೆಗೆ ನಿಮ್ಮಂತ ಸೇರ್ಬಿಟ್ರೆ ನಮ್ಮಂತರು ಕಿವಿ ತೆರ್ಕೊಂಡು ಬಾಯಿ ಬಿಡ್ಕೊಂಡು ಕೂದರ್ಬೇಕಾಗತ್ತೆ ಅಷ್ಟೇ.
ಏ ಸುಮ್ಮನೆ ಮಾತಾಡೋದು ಒಂದು ಕಲೆ ಕಣ.
ಮಧ್ಯದಲ್ಲಿದ್ದರು ಕೊಲೆ, ಇಲ್ಲೇ ನಿಂತಿದ್ರೆ ಕೆಡುತ್ತೆ ನನ್ನ ತಲೆ, ಒಳಗಡೆ ಕಾಯ್ತಾ ಇದೆ ಒಲೆ, ನಾನು ಬರ್ತೀನಿ.
ಅಂದ್ಹಾಗೆ ನೀವೇನ್ ಕೆಲಸ ಮಾಡ್ಕೊಂಡಿದ್ದೀರಾ?
ಒಂದು ಇಂಪಾರ್ಟೆಂಟ್ ಎಕ್ಸ್ಪೋರ್ಟ್ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದೀನಿ ಸರ್. ಹಾ, ಅಂದ ಹಾಗೆ ಮಾತಾಡ್ತಾ ಮಾತಾಡ್ತಾ ಬಂದ ವಿಷಯನೇ ಮರ್ತ್ಬಿಟ್ಟೆ ನೋಡಿ. ನಾನು ಇನ್ನೊಂದು ಎಂಟು ದಿನ ಊರಲ್ಲಿರಲ್ಲ, ಅದಕ್ಕೆ.
ಮನೆ ಕಡೆ ನಿಗಾ ಇಡಿ ಅಂತ ತಾನೇ? ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ, ನಾನು ನೋಡ್ಕೋತೀನಿ. ಆದರೂ ನೀವು ಒಳ್ಳೆ ಟೈಮ್ನಲ್ಲಿ ಟೂರ್ ಹೋಗ್ತಾ ಇದ್ದೀರಾ.
ಓಹೋ, ಇಪ್ಪತ್ನಾಲ್ಕನೇ ತಾರೀಕು ನಿಮ್ಮ ಮಗನ ಮದುವೆ, ನಾನು ಬರೋ ಅಷ್ಟರೊಳಗೆ ಅದು ಮುಗ್ದೋಗಿರುತ್ತೆ ಅಂತ ತಾನೇ ನೀವು ಹೇಳ್ತಿರೋದು?
ಎಕ್ಸಾಕ್ಟ್ಲಿ. ನಿಮ್ಮಂಥವ್ರೊಬ್ಬರು ಮದುವೆಯಲ್ಲಿ ಇದ್ದಿದ್ರೆ ಒಂದು ಕಳೆ ಬರ್ತಾ ಇತ್ತು ನೋಡಿ.
<laughs> ಏನ್ ಮಾಡೋಕ್ಕಾಗತ್ತೆ ಸರ್, ನನಗೂ ಮದುವೆಗೆ ಬರಬೇಕು ಅಂತ ತುಂಬಾ ಇಷ್ಟ, ಬಟ್ ಕಂಪಲ್ಸರಿ ಟೂರು ಹೋಗ್ಲೇಬೇಕು. ನಾನು ಬರಲ್ಲ ಸರ್.
ಅರೆ, ಇಷ್ಟು ಬೇಗ ಹೊರಟ್ಬಿಟ್ರೆ ನೀವು ನನ್ನ ಪರಿಚಯನೇ ಮಾಡ್ಕೊಳ್ಳಿಲ್ಲ.
ಹೆಸರು ವೆಂಕೋಬ್ರಾವ್, ವೃತ್ತಿ ಲಾಯರ್, ಗಂಡ ಹೆಂಡತಿ ಸ್ವಂತ ಮನೇಲಿ ಸುಖವಾಗಿದ್ದೀರಾ, ಕೀರ್ತಿಗೊಬ್ಬ ಮಗ, ಆರ್ತಿಗ್ ಮಾತ್ರ ಸೊಸೆನೇ ಗತಿ. Am I right?
ಅಬ್ಬಾ ಬಾ ಬಾ ಬಾ, ನನ್ನ ಮನೆ ವಿಷಯ ನನಗಿಂತ ನಿಮಗೆ ಚೆನ್ನಾಗಿ ಗೊತ್ತು.
That is Jagadish.
ಬಂದ ಅಲ್ಲಿ ಒಳಗಿಟ್ ಬಾಮ್ಮ.
ಪೂಜ್ಯಾಯ ರಾಘವೇಂದ್ರಾಯ
ಅತ್ತೆ, ಎದ್ದೇಳಿ.
ಏನು? ಯಾಕೆ
ಯಾಕೆ ಅಂತ ಕೇಳ್ಬಾರ್ದು, ಹೇಳಿದ್ರೆ ಹೇಳ್ಬೇಕು.
ರಂಗೋಲಿ ಹಾಕಿರೋದ್ ಕಣ್ ಕಾಣ್ತಾ ಇದೆಯಾ?
ಅದನ್ನ ಹಾಕಕ್ ನಾನಿಲ್ವಾ ಅತ್ತೆ? ಬೆಳಿಗ್ಗೆ ಬೆಳಿಗ್ಗೆನೆ ಇಷ್ಟ್ ಚಳಿಲಿ ಎದ್ದು ರಂಗೋಲಿ ಹಾಕ್ತಾ ಇದಿರಲ್ಲ, ನಾಳೆ ಹುಷಾರ್ ತಪ್ಪಿದ್ರೆ ಏನ್ ಗತಿ?
ಹುಷಾರ್ ತಪ್ಪುತ್ತೆ ಅಂತ ಮನೆ ಮುಂದೆ ರಂಗೋಲಿ ಹಾಕ್ಬಾರ್ದಾ? ಏನೋ ನನಗೆ ಹೇಳಕ್ ಬಂದ್ಬಿಟ್ಲು. ಇದಕ್ ಮುಂಚೆ ನಾನೇ ಹಾಕ್ತಾ ಇದ್ದಿದ್ದು.
ಇದಕ್ ಮುಂಚಿನ ಕತೆ ಬೇರೆ ಆಗಿತ್ತು ಅತ್ತೆ, ಅವಾಗ ಅನಿವಾರ್ಯ ಆಗಿತ್ತು, ಅದಕ್ಕೆ ನೀವೇ ಎಲ್ಲ ಕೆಲಸ ಮಾಡ್ಕೋತಾ ಇದ್ರಿ. ಆದ್ರೆ ಇವಾಗ ನಾನ್ ಬಂದಿಲ್ವಾ? ನೀವ್ ಹೋಗಿ ಒಳಗೆ ಹೋಗಿ ಅಂದ್ರೆ.
ತೊಳಿ ಸರ್ ಕಾಪಿನ.
ಹ್ಮ್ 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 ಸಕ್ಕರೆನೆ ಹಾಕಿಲ್ವಲ್ಲಯ್ಯ?
ಎರಡು ಚಮಚ ಹಾಕ್ತೆ ಸರ್.
ಏನ್ ಕಾಫಿಗೆ ಹಾಕ್ದೋ ನೀನು ಬಾಯಿಗೆ ಹಾಕೊಂಡ್ಯೋ?
ಹಾ ಸರ್, ಬಾಯಿ ಹಾಕ್ಕೊಂಬಿಟ್ಟಿದ್ದೀನಿ, ಸಾರಿ ಸರ್, ತಂದ್ಬಿಡ್ತೀನಿ
ಎರಡು ಲಕ್ಷ ಬೆಲೆ ಶ್ರೀಗಂಧ ವಶ.
ತೊಳಿ ಸರ್.
ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯ್ತಂತೆ, ಹಾಗಾದೇ ಅಲ್ಲ ನೀನು?
ಕುದುರೆ ಒಂಟಿ ಆಗಿದ್ರೆ ಮತ್ತಿನ್ನೇನಾಗುತ್ತೆ ಸರ್?
ಹ್ಮ್ ಅಂದ್ರೆ ನಿನಗೂ ಜೋಡಿ ಬೇಕು.
ಮತ್ತಿನ್ನೇನು ಸರ್, ನಾನು ಎಷ್ಟು ದಿನ ಅಂತ ಇರ್ಲಿ ಸರ್, ನಾನಂತೂ ಇರ್ತೀನಿ, ಅದು ನನ್ನ ವಯಸ್ಸಿರ್ಬೇಕಲ್ಲ.
ನೋಡ, ದೊಡ್ಡವ್ರು ಹೇಳಿದ್ ಕೇಳಿದೇನೋ, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ.
ಏನ್ ಸರ್ ಹಂಗಾದ್ರೆ ಏನ್ ಸರ್?
ಹೆಂಡತಿ ಆಗ್ಲಿ, ಮಕ್ಕಳಾಗ್ಲಿ, ಮನೆ ಆಗ್ಲಿ, ಯಾವುದೇ ಆಗ್ಲಿ, ದೇವ್ರು ನಮ್ಮ ಹಣೆಲಿ ಹೇಗೆ ಬರ್ದಿರ್ತಾನೋ ಹಾಗೇ ನಡೆಯುತ್ತೆ ಕಣೆ.
ಹ್ಮ್ ಹಾ, ಏನಪ್ಪ ಎಲ್ಲರಲ್ಲಿ ಬರ್ದ ದೇವ್ರು ನನ್ನ ಹಣೆಯಲ್ಲಿ ಏನು ಬರ್ದಿಲ್ಲ. ಮೋಸ್ಟ್ಲಿ ನನ್ನ ಹಣೆಯಲ್ಲಿ ಬರೆಯೋ ಹೊತ್ತಿಗೆ ಅವನ ಪೆನ್ನಲ್ಲಿ ಶಾಯ ಆಗಿ ಹೋಗಿರ್ಬೇಕು.
ತಗೋ, ಈ ಕಾಫಿ ಆಗೋಯ್ತು.
ಸರಿ.
ಬಾಗಿರ್ತೆ,
ಏನ್ರಿ?
ಒಂದ್ ಲೋಟ ಕಾಫಿ ಮಾಡ್ಕೊಂಡ್ ಬರ್ತೀಯಾ?
ಏನ ಕಾಫಿನಾ?
ಹ,
ಇಷ್ಟೊತ್ತಲ್ಲಿ ಕಾಫಿ ಕುಡಿಬಾರಂತ ಹೇಳಿಲ್ವಾ ನಾನು ನಿಮ್ಗೆ?
ಹೌದಾ? ಬೇಡ ಬಿಡು. ನಿರ್ಮಲಾ, ನಿರ್ಮಲಾ,
ರೀ, ಅವಳನ್ನ ಯಾಕ್ರಿ ಕರಿತಾ ಇದ್ದೀರಾ?
ಇದೊಳ್ಳೆ ಕತೆ ಆಯ್ತಲ್ಲ. ನನ್ನ ಸೊಸೆ ನಾನ್ ಕರಿಬೇಡ್ವೇನೆ?
ಏನ್ ಮಾವ?
ಏನೂ ಇಲ್ಲಮ್ಮ, ನೀನ್ ಹೊಳಗೋಗಿ ಹೇಳ್ತೀನಿ.
ಅದು ಮಾ
ಅದು ಇಲ್ಲ ಇದು ಇಲ್ಲ, ಹೇಳ್ತಾ ಇರೋದು ಕೇಳಿಸ್ತಾ ಇಲ್ವಾ? ಹೋಗೊಳಗೆ ಅಂತ.
ನೀನ್ ಸುಮ್ಮನೆ ಇರೇ. ನಿರ್ಮಲಾ, ನಿಮ್ಮ ಅತ್ತೆ ತಮಾಷೆಗೆ ಹಾಗಂತಿದಾರಮ್ಮ ಅಷ್ಟೇ, ಏನಿಲ್ಲ. ಒಳಗೆ ಹೋಗಿ ನನಗೆ ಒಂದು ಲೋಟ ಬಿಸಿ ಬಿಸಿಯ ಕಾಫಿ ಮಾಡ್ಕೊಂಡ್ ಬರ್ತೀಯಮ್ಮ?
ರೀ, ನಾನು ಈಗ ತಾನೇ ನಿಮ್ಗೇನ್ ಹೇಳಿದ್ದು?
ಏನ್ ಹೇಳ್ದೆ?
ಕಾಫಿ ಕುಡಿಬೇಡಿ ಅಂತ.
ಹೌದಲ್ಲ, ಕಾಫಿ ಕುಡಿಬೇಡಿ ಅಂತ ತಾನೇ ನೀ ಹೇಳಿದ್ದು.
ಹ್ಮ್,
ಕುಡಿಯಲ್ಲ ಕುಡಿಯಲ್ಲ ಅಂದ್ರೆ ಕುಡಿಯಲ್ವೇ?
ಒಳ್ಳೇದಾಯ್ತು.
ಅಮ್ಮ, ಒಂದ್ ಕೆಲಸ ಮಾಡ್ತೀಯಮ್ಮ, ಒಳಗಡೆ ಹೋಗಿ ನನಗೆ ಒಂದು ಲೋಟ ಬಿಸಿ ಬಿಸಿ ಹಾಲು, ಹಾಗೆ ಬರುವಾಗ ಒಂದು ಎರಡೇ ಎರಡು ಸ್ಪೂನು ಸಕ್ಕರೆ ಹಾಕೋ. ಹಾಗೆ ಈ ಕಡೆ ತಿರುಗಿ ನೋಡು, ಅಲ್ಲಿ ಡಿಕಾಕ್ಷನ್ ಇದೆ ಫಿಲ್ಟರ್, ಅದನ್ನೊಂಚೂರು ಹಾಕೊಂಡು ತಿರುಗಿಸ್ಕೊಂಡು ತಗೊಂಡ್ಬಿಡ್ತೀಯಮ್ಮ.
ಸರಿ ಮಾವ.
<laughs> ಏನ್ ಮಾಡ್ತೀಯ ಹಾಗೆ? ಅವಳು ನನ್ನ ಸೊಸೆ ಕಣೆ. ನಾನಲ್ಲಿ ಕಾಫಿನ ಕೇಳಿದೆ. Good morning. ಬನ್ನಿ ಜಗದೀಶ್, ಕೂತ್ಕೊಳ್ಳಿ. ಆ ಟೂರ್ ಮುಗಿಸ್ಕೊಂಡು ಯಾವಾಗ ಬಂದ್ರಿ?
ಇವತ್ತು ಬೆಳಗ್ಗೆ ಇನ್ನೂ ಬಂದೆ ಅಂಕಲ್.
ಆ ಬಾಬಾ, ನನಗಂತೂ ನೀವು ಹೋದಾಗಿಂದ ನನ್ನ ಜೊತೆ ಮಾತಾಡೋದಕ್ಕೆ ಕಂಪನಿ ಇಲ್ವಲ್ಲ, ಯಾವಾಗ ಬರ್ತಾರಪ್ಪ ಜಗದೀಶ್ ಅಂತ ಬಕಪಕ್ಷಿ ತರ ಕಾಯ್ತಾ ಇದ್ದೆ ನಾನು.
ಅದಿರ್ಲಿ ಅಂಕಲ್, ನಿಮ್ ಮಗ ಗುರು ಎಲ್ಲಿ ಕಾಣ್ತಾ ಇಲ್ವಲ್ಲ?
ಆಫೀಸಿಂದ ಇನ್ನೂ ಬಂದಿಲ್ಲ. ಒಂದ್ ನಿಮಿಷ ನಿರ್ಮಲಾ, ಕಾಫಿ ಎರಡು ಲೋಟ ಮಾಡ್ಕೊಂಬಮ್ಮ. ಎದುರು ಮನೆ ಜಗದೀಶ್ ಬಂದ್ಯಾರೆ.
ಕಾಫಿ ತಗೊಳ್ಳಿ ಮಿಸ್ಟರ್ ಜಗದೀಶ್.